ಭೈರವೇಶ್ವರ ವಿದ್ಯಾನಿಕೇತನ ಸಂಸ್ಥೆ ಕಾರ್ತಿಕ ಸೋಮವಾರದ ಪ್ರಯುಕ್ತ ಶಾಲಾ ಆವರಣ ದೇವಸ್ಥಾನದಲ್ಲಿ ಗಿರಿಜಾ ಕಲ್ಯಾಣೋತ್ಸವ ಕಾರ್ಯಕ್ರಮ. ಗೌರವಾನ್ವಿತ ಶಿಕ್ಷಕರು ಬಿ ಸಾವಿತ್ರಮ್ಮ ಮೇಡಂ ಹಾಗೂ ಮಾಸ್ಟರ್ ವೆಂಕಟರೆಡ್ಡಿ ಎಚ್ವಿ ದಂಪತಿಗಳ ಅವರ ಕುಟುಂಬ, ಮಕ್ಕಳು ಶಶಿಧರ್ ಎಚ್ವಿ, ದೀಕ್ಷಾ ಮೇಡಂ, ಭೈರವೇಶ್ವರ ವಿದ್ಯಾನಿಕೇತನ ಸಂಸ್ಥೆಯ ಆಡಳಿತ ಅಧಿಕಾರಿಗಳು ವೆಂಕಟರೆಡ್ಡಿರವರು ಹಾಗೂ ಶಾಲೆಯ ಎಲ್ಲ ಶಿಕ್ಷಕ ವೃಂದದವರು, ಸಂಬಂಧಿಕ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರು, ಜನಸಾಮಾನ್ಯರು, ಭಜನಾ ಮಂಡಳಿಯ ಕಲಾ ತಂಡದವರು ಎಲ್ಲರೂ ಪೂಜಾ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಸಂಭ್ರಮ ವಿಜೃಂಭಣೆಯಿಂದ ನೆರವೇರಿಸಿದ. ಬಂದಿರುವ ಎಲ್ಲ ಭಕ್ತರಿಗೂ ತೀರ್ಥ ಪ್ರಸಾದ ವಿನಿಯೋಗ, ದೇವರ ಫಲಾಹಾರವನ್ನು ನೀಡಿದರು. ದೇವಸ್ಥಾನದ ಸ್ವಾಮಿರವರು ದೇವರ ಪ್ರಸಾದ ನೈವೇದ್ಯ ವಿಶೇಷತೆ ನೀಡಿದರು. ಈ ದಿನ ಗಿರಿಜಾ ಕಲ್ಯಾಣೋತ್ಸವ ಕಾರ್ಯಕ್ರಮ ಬಗ್ಗೆ ಆಡಳಿತಾಧಿಕಾರಿಗಳು ವೆಂಕಟರೆಡ್ಡಿರವರು ಸವಿಸ್ತಾರವಾಗಿ ಸಲಹೆಗಳನ್ನು ವ್ಯಕ್ತಪಡಿಸಿದ್ರು ಹಾಗೂ ಎಲ್ಲರಿಗೂ ಗಿರಿಜಾ ಕಲ್ಯಾಣೋತ್ಸವ ಕಾರ್ಯಕ್ರಮಕ್ಕೆ ಬಂದಿರುವ ಭಕ್ತರು ಮತ್ತು ಹಿರಿಯರು ಸಮಸ್ತ ಜನತೆಗೆ ಗಿರಿಜಾ ಕಲ್ಯಾಣೋತ್ಸವ ಆಶೀರ್ವಾದ ಸಿಗಲೆಂದು ಬಯಸಿದ್ರು. ಈ ದಿನ ಪೂಜಾ ಕಾರ್ಯಕ್ರಮಕ್ಕೆ ಬಂದಿರುವ ಭಕ್ತರಿಗೂ ಸಂಸ್ಥೆ ಶಿಕ್ಷಕ ವೃಂದದವರು ಹಾಗೂ ವಸುಂಧರಾ ಮೇಡಂ ಹಾಗೂ ರಾಮರೆಡ್ಡಿ ಕಾರ್ಯದರ್ಶಿ ಪೂಜಾ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ದಿನ ದೇವಸ್ಥಾನದ ಪೂಜಾ ಕಾರ್ಯಕ್ರಮ ಬಂದಿರುವ ಎಲ್ಲರಿಗೂ ದೇವಸ್ಥಾನದ ಗಿರಿಜಾ ಕಲ್ಯಾಣೋತ್ಸವ ಕಾರ್ಯಕ್ರಮದ ವ್ಯವಸ್ಥಾಪಕರು ಬಿ ಸಾವಿತ್ರಮ್ಮ ಮತ್ತು ವೆಂಕಟರೆಡ್ಡಿ ಎಚ್ಪಿ ರವರು ಕುಟುಂಬ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
జగమంతా నీదే కదరా జంగమా, జనమందరూ పూజించే శివలింగమా, అర్థమవని ఆది భిక్షు అవతారమా, ఆచరించి తెలిపే జీవిత సారమా, నాగుపాము నీ మెడలో నా హారమా, నరులనెప్పుడుగా చెడు సంహారమా, తలన గంగ ఉన్న తీరని దాహమా, జోలె వట్టి తిరగడము నీకవసరమా, నిండు నలుపు రూపమా, నిజాలేంటో చూపమా, జంతు చర్మ దేహమా, అంతులేని సందేహమా, అర్థమవని ఆది భిక్షు అవతారమా, ఆచరించి తెలిపే జీవిత సారమా, జగమంతా నీదే కదరా జంగమా, జనమందరూ పూజించే శివలింగమా.
పార్వతి సగ భాగమై గణనాథుడి పునాది పుట్టుకవై వెలిగే నీకెందుకో ఆ శ్మశాన సంచారం. కుబేరునికి వరములు కుమ్మరించి అష్టసిద్ధ నిధులు, నువ్వేమో భిక్షాటన, అసలేంటి మర్మం? ఏ విశ్వమంత నీ భక్త ಜನಮೆ, వలయదలన్నీ నీ నివాసమే, అయినా నీకు ఇల్లు.
ಸನ್ಮಾನ್ಯ ಶ್ರೀ ವೆಂಕಟೇಶ ಸ್ವಾಮಿಯವರಿಗೆ ಈ ಒಂದು ದಿನ ವಿಶೇಷ ಏನು ಅಂದ್ರೆ, ಆಗಮಿಕರು ಸಕಾಲಕ್ಕೆ ಯಾರು ಸಿಗದೇ ಇದ್ದ ಕಾರಣಕ್ಕೆ ನಮ್ಮನ್ನ ಈ ಕಾರ್ಯಕ್ರಮವಾಗಿ ನೇಮಿಸಿಕೊಟ್ಟಿರ್ತಾರೆ. ನಾವು ಅಷ್ಟೊಂದು ಪರಿಪೂರ್ಣರಲ್ಲ, ಆದರೂ ಕೂಡ ನಮಗೆ ಈ ಒಂದು ಭಗವಂತನ ಸೇವೆ ಮಾಡಿರ್ತಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಆ ಯಜಮಾನರಿಗೆ ಆ ಪಾರ್ವತಿ ಪರಮೇಶ್ವರ ಆಯುರಾರೋಗ್ಯ ಭೋಗ ಭಾಗ್ಯಗಳನ್ನು ನೀಡಲೆಂದು ಪರಮೇಶ್ವರನ ಪರವಾಗಿ ಆಶೀರ್ವಾದಗಳನ್ನು ನೀಡುತ್ತವೆ. ಶತಾಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ, ಧನಧಾನ್ಯಾಭಿ ಸಮೃದ್ಧಿರಸ್ತು, ಮನೋವಾಂಛಾ ಫಲಸಿದ್ಧಿರಸ್ತು, ಉತ್ತರೋತ್ತರ ಕಾಲ ಪರ್ಯಂ ವಂಶಾಭಿವೃದ್ಧಿರಸ್ತು.
ನಿಮಗೆ ಹಾರೈಸಿ ಈ ಕಾರ್ಯಕ್ರಮವನ್ನು ಈ ಕ್ಷೇತ್ರದಲ್ಲಿ ನಡೆಸುವುದಕ್ಕೆ ನೀವೆಲ್ಲರೂ ಸಂಕಲ್ಪ ಮಾಡಿರುವುದೇ ಒಂದು ಮಹಾಭಾಗ್ಯ ಅಂತ ಹೇಳ್ತಾ ಭಗವಂತನ ಕೃಪೆಯನ್ನು ನಿಮಗೆ ಪ್ರಾರ್ಥಿಸ್ತೇನೆ. ಮತ್ತು ಇತರರೂ ಕೂಡ ಯಾರು ಕಲ್ಯಾಣೋತ್ಸವ ಮಾಡಿಸ್ತಾರೆ, ನಮ್ಮ ಸ್ವಾಮಿಗಳನ್ನ, ಅರ್ಚಕರನ್ನ ಇಲ್ಲಿ ಕೇಳಿ ಆಗಾಗ ಇಲ್ಲಿ ಗೌರಿ ಶಂಕರರ ಕಲ್ಯಾಣೋತ್ಸವ ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥ ಸಕಲ ಕಾರ್ಯಗಳು, ಈಗ ಅನುಕೂಲಗಳು ಇವೆ. ಇದರ ಜೊತೆಗೆ ನಮ್ಮ ದಿನೇಶ್ ಮತ್ತು ನಮ್ಮ ತಂಡದವರು, ನಮ್ಮ ಮಂಗಳವಾದ್ಯದ ತಂಡದವರು ವಿಶೇಷವಾಗಿ ಎಲ್ಲಾ ರೀತಿಯ ರಾಗಗಳನ್ನು ನುಡಿಸಿ ಈ ಮಂಗಳ ಕಾರ್ಯವನ್ನು ನಡೆಸಿಕೊಡ್ತಾರೆ. ಅದು ಎಷ್ಟು ಸರಸ್ವತಿ ಅವರಿಗೆ ಒಲಿದಿದ್ದಾರೆ ಅಂತಂದ್ರೆ, ಎಲ್ಲ ಸಂಗೀತ ರಾಗಗಳೊಂದಿಗೆ ಈ ಮಂಗಳ ಕಾರ್ಯಕ್ಕೆ ಬೇಕಾಗಿರ್ತಕ್ಕಂತಹ ಆ ಕಲೆಯನ್ನ ಮತ್ತು ಸರಸ್ವತಿ ಜ್ಞಾನವನ್ನ ಆ ತಾಯಿ ಶಾರದಾ ಮಾತೆ ನೀಡಿದ್ದಾರೆ. ಹಾಗಾಗಿ ಮಂಗಳವಾದ್ಯದವರಿಗೂ ಕೂಡ ಭಗವಂತನು ಇನ್ನಷ್ಟು ಒಳ್ಳೆ ಭವಿಷ್ಯವನ್ನ ಮಾಡ್ತಾರೆ. ಮದುವೆ ಆದ್ಮೇಲೆ ಮರೆತು ಬಿಡ್ತಾರೆ ಅವ್ರನ್ನ. ಇದು ಬಹಳ ತಪ್ಪು. ನಮ್ಮ ಮಕ್ಕಳಿಗೆ ಮದುವೆ ವಿವಾಹಾದಿ ಕಾರ್ಯಕ್ರಮಗಳ ವಿಳಂಬ ಅದಕ್ಕೆ ಯಾವ ರೀತಿ ಗೌರಿ ಶಂಕರನಿಗೆ ನಾವು ಈ ಕಲ್ಯಾಣೋತ್ಸವವನ್ನು ಮಾಡ್ತೀವೋ, ಸುಖಿ ದಾಂಪತ್ಯ ಮತ್ತು ವಂಶಾಭಿವೃದ್ಧಿಗಾಗಿ ಮತ್ತು ಕೇವಲ ಸಾಂಸಾರಿಕ ದಾಂಪತ್ಯಕ್ಕಾಗಿ ಪದೇ ಪದೇ ಆಗಾಗ ನಿಮಗೆ ಅನುಕೂಲವಾದಾಗೆಲ್ಲ ಆದಿ ದಂಪತಿಗಳು ಅಂದ್ರೆ ಈ ಪ್ರಪಂಚದಲ್ಲಿ ಮೊದಲನೇ ಕಪಲ್ಸ್ ಯಾರಪ್ಪ ಅಂದ್ರೆ ಪಾರ್ವತಿ ಪರಮೇಶ್ವರ. ಆ ಪಾರ್ವತಿ ಪರಮೇಶ್ವರನ ಅನುಮತಿಯನ್ನು ನಾವು ಪಡೆಯಬೇಕು. ಇದರ ಜೊತೆಗೆ ಒಂದು ಸಲ ಮದುವೆ ಆದ ಮೇಲೆ ಅವರು ಲಕ್ಷ್ಮೀನಾರಾಯಣ ಸ್ವರೂಪ. ಈಗ ನಮ್ಮ ಮಕ್ಕಳು ಇಲ್ಲಿ ಮದುವೆ ಆದವರು ಅವರು ಪರವಾಗಿ ಮಾಡಿಸ್ತಾ ಇದ್ದಾರೆ. ಅವರು ಈಗ ಲಕ್ಷ್ಮೀನಾರಾಯಣರಾಗಿ ದಾಂಪತ್ಯ ಮಾಡಬೇಕು. ಯಾಕೆಂತಂದ್ರೆ ಆ ತೇಜಸ್ಸು ಗೌರೀಶಂಕರ್ ದೊಡ್ಡ ಅವಕಾಶಗಳನ್ನ ನಮ್ಮ ಈ ಹುಡುಗರಿಗೆ, ಈ ನಾಲ್ಕು ಜನ ನೀವು ಯಾವುದೇ ಇರಲಿ, ಮದುವೆ ಮುಗಿ ಮತ್ತು ಮಂಗಳ ಕಾರ್ಯಗಳಿಗೆ ಈ ಮಕ್ಕಳು ತುಂಬಾ ಚೆನ್ನಾಗಿ ನುಡಿಸ್ತಾರೆ. ಬೇರೆಯವರು ಅಹಂಕಾರಗಳು ಕೊಡ್ತಾರೆ, ಆದ್ರೆ ಇವರು ಅತ್ಯಂತ ವೈಭವವಾಗಿ ಮತ್ತು ಶ್ರದ್ಧೆಯಿಂದ ಭಕ್ತಿಯಿಂದ ಈ ಕಾರ್ಯ ಮಾಡ್ತಾರೆ. ತುಂಬಾ ಕಡೆ ಇವತ್ತು ಅವರ ವಿಚಾರ ಹೇಳ್ತಾ ಇದ್ದೀವಿ. ಕಾರಣ ಅವರು ಯಾರಿಗೆ ಯಾವ ರೀತಿಯಲ್ಲಿ ಆ ಭಗವಂತನ ಅರ್ಥಪೂರ್ಣವಾದ ಸಂಗೀತ ಸಾಹಿತ್ಯಗಳು ಸಿಗಬೇಕೋ ಆ ರೀತಿ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸಿ ಎಲ್ಲರೂ ತೀರ್ಥ ಪ್ರಸಾದಗಳನ್ನು ತೆಗೆದುಕೊಂಡು ನೆಮ್ಮದಿಯಾಗಿ ತೆರಳಬೇಕು ಅಂತ ಹೇಳಿ
ಪ್ರಸಾದದೊಂದಿಗೆ ಪ್ರಾಪ್ತಿಯಾಗಲಿ ಎಂದು ಪರಮೇಶ್ವರನ ಪರವಾಗಿ ಶತಮಾನಂ ಭವತಿ ಪುರುಷಸ್ಯತೇಂದ್ರಾಯುಷ್ಯೇವೇಂದ್ರಯೇ ಪ್ರತಿಷ್ಠತೆ. ಇಮೌ ದಂಪತೀನಾಂ ಲಕ್ಷ್ಮೀನಾರಾಯಣಸ್ಯ ಉಮಾಮಹೇಶ್ವರಸ್ಯ ಜಾನಕೀ ರಘುನಾಯಕಸ್ಯ ಪುತ್ರಪೌತ್ರಾರೀತ್ಯ ಪರಸ್ಪರ ಅನುರಾಗಯುಕ್ತ ದಾಂಪತ್ಯ ಜೀವನ ಫಲ ಸಿದ್ಧಿರಸ್ತು. ಉತ್ತರೋತ್ತರ ಕಾಲ ಪರ್ಯಂತಂ ವಂಶಾಭಿವೃದ್ಧಿರಸ್ತು.
ಈ ನೂತನ ದಂಪತಿಗಳಿಗೆ ಚೆನ್ನಾಗಿ ಆಶೀರ್ವಾದ ಮಾಡಬೇಕು, ಒಳ್ಳೆಯದಾಗಲಿ.
ಶುಭಂ ಭವತು.
ಮಹಾಪ್ರಸಾದ ಅಂತ ತಗೋಬೇಕು, ತಗೋವಾಗ್ಲೂ ಅಂತ ತಗೋ.
ಮಹಾಪ್ರಸಾದ. ಓಂ ಶ್ರೀ ಕೃಷ್ಣಾಯ ಗೋವಿಂದಾಯ ಗೋಪೀಜನವಲ್ಲಭಾಯ ಪರಾಯ ಪರಮಪುರುಷಾಯ ಪರಮಾತ್ಮನೆ ಪರಕರ್ಮ ಮಂತ್ರ ಯಂತ್ರ ಔಷಧಾನಿ ಅಸ್ತ್ರಶಸ್ತ್ರಾಣಿ ಹೇಳಿ. ಹಿರಣ್ಯ ಗರ್ಭ ಗರ್ಭಸ್ಥಂ ಹೇಮಬೀಜಂ ವಿಭಾವಸೋಃ ಅನಂತ ಪುಣ್ಯಫಲದಂ ಅತಃಶಾಂತಿಂ ಪ್ರಯಚ್ಛ ಮೇ. ಸಕಲ ಆರಾಧನಾ ನಂತರೆ ಪಾರ್ವತಿ ಪರಮೇಶ್ವರ ಪ್ರೀತ್ಯರ್ಥೆ ಬ್ರಾಹ್ಮಣಾದಿ ದಕ್ಷಿಣತಾಂಬೂಲಂ ಫಲತಾಂಬೂಲಂ ದಾನಂ ಕರೋತಿ. ಕರ್ಮಣುಭ್ಯದಯಾ ವಿಹಿತಾಃ ತೇಷಾಂ ಪ್ರೀತಿಂ ಕಾಮಾಯ ಮಾನಃ ಬ್ರಾಹ್ಮಣೇಭ್ಯೋ ಸಂಪ್ರತತೆ.
ಹಾಗಾಗಿ ಆ ಪರಮೇಶ್ವರನು ಪಾರ್ವತಿ ದೇವಿ ತಾಯಿ ಚೌಡೇಶ್ವರಿ ಸರ್ವಮಂಗಳ ಮಾಂಗಲ್ಯ ಯಾಕೆ ಆ ಮಹಾತಾಯಿ ನಿಮ್ಮೆಲ್ಲರಿಗೆ ಹರಸಲಿ ಮತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡ ಕಾರ್ಯಕರ್ತರಿಗೆ ಎಲ್ಲರೂ ಒಂದು ಗೋವಿಂದ ಮಾಡಿ. ಗೌರಿ ಶಂಕರ ಪಾದವೇ ಗತಿ ಗೋವಿಂದೋ, ವಿಘ್ನೇಶ್ವರನ ಪಾದವೇ ಗತಿ ಗೋವಿಂದೋ.
ಪಾದವೇ ಗತಿ ಗೋವಿಂದೋ. ಆದಿತ್ಯಾದಿ ನವಗ್ರಹಗಳ ಪಾದವೇ ಗತಿ ಗೋವಿಂದೋ. ಲಕ್ಷ್ಮೀನಾರಾಯಣ ಪಾದವೇ ಗತಿ ಗೋವಿಂದೋ. ಲಕ್ಷ್ಮೀನಾರಸಿಂಹಸ್ವಾಮಿ ಪಾದವೇ ಗತಿ ಗೋವಿಂದೋ. ಚೌಡೇಶ್ವರಿ ಪಾದವೇ ಗತಿ ಗೋವಿಂದೋ. ಲಕ್ಷ್ಮೀ ವೆಂಕಟೇಶ್ವರ ಪಾದವೇ ಗತಿ ಗೋವಿಂದೋ. ಜೈ ನಮಃ ಪಾರ್ವತಿ ಪತಯೇ.